ಓಂ ಶ್ರೀ ಗುರುಭ್ಯೋ ನಮಃ. Sri pada ಚಾನಲ್ಗೆ ಸ್ವಾಗತ. ಇವತ್ತು ರಾಜಪಾಳ್ಯಂ ವಡೆ ಅಂತ ತಮಿಳುನಾಡು ಅಡುಗೆ ಇದು. ರಾಜಪಾಳ್ಯಂ ಅನ್ನೋ ಒಂದು ಊರದು, ಆ ಊರಲ್ಲಿ ಈ ವಡೆ ಫೇಮಸ್ಸು. ವೆಜಿಟೇಬಲ್ಸ್ ಹಾಕಿ ಮಾಡುವಂಥ ವಡೆ ಇದು. ಅದಕ್ಕೆ ಕಡಲೆಬೇಳೆ ಕೂಡ ಹಾಕ್ತಾರೆ. ಕಡಲೆಬೇಳೆನ ಒಂದು ಅರ್ಧ ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ನೆನೆಸಿದ್ದೀನಿ, ಜಾಸ್ತಿ ಇಲ್ಲ, ನಾನು ಸ್ವಲ್ಪನೇ ಮಾಡ್ತಾ ಇರೋದು. ಅದಕ್ಕೆ ಇದೊಂದು ಥರ ಸ್ಪೆಷಲಾಗಿರುತ್ತೆ ವಡೆ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು 2 ಸ್ಪೂನ್ ನೆನೆಸಿಟ್ಟಿರೋದಂಥದ್ದು. ವೆಜಿಟೇಬಲ್ಸ್ ಬಂದು ಬೀನ್ಸು, ಕ್ಯಾಬೇಜು, ಕ್ಯಾರೆಟು ಮತ್ತು ಈರುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಕಡಲೆಬೇಳೆ ಹಾಕಿದ್ದೀನಿ. ಅದಕ್ಕೇ ಎಲ್ಲ ತರಕಾರಿ ಹಾಕಿಬಿಡೋಣ. ಕ್ಯಾಬೇಜು, ಕ್ಯಾರೆಟು, ಈರುಳ್ಳಿ ಮತ್ತು ಬೀನ್ಸ್ ಇದೆಲ್ಲ ಹಾಕ್ಬಿಡೋಣ. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ನಾನಿಲ್ಲಿ ಗುದ್ದಿ ತೊಗೊಂಡಿದ್ದೀನಿ. ನೀವು ಪೇಸ್ಟ್ ಕೂಡ ತೊಗೊಳ್ಬೋದು, ಇಲ್ಲ ಸಣ್ಣ ಕಟ್ ಮಾಡಿನೂ ಹಾಕ್ಕೊಳ್ಬೋದು. ಶುಂಠಿ ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ. ಈಗ ಕಡಲೆ ಹಿಟ್ಟು ಹಾಕೋಣ, ನೋಡ್ಕೊಂಡು ಹಾಕೋಣ ಕಡಲೆ ಹಿಟ್ಟು. ಈಗ ನಾನು 3 ಸ್ಪೂನ್ ಹಾಕಿರ್ತೀನಿ. ಮತ್ತು ನೋಡಿ ಕಲಸೋಣ. ಮತ್ತು ಅಕ್ಕಿ ಹಿಟ್ಟು 2 ಸ್ಪೂನ್ ಹಾಕ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಅದೊಂದು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ, ಜಾಸ್ತಿ ಬೇಡ, ಸ್ವಲ್ಪ. ಯಾಕಂದರೆ ಹಸಿಮೆಣಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀವಿ, ಸ್ವಲ್ಪ ಬಣ್ಣಕ್ಕೆ. ಅದೇ ಥರ ಒಂಚೂರು ಬಣ್ಣಕ್ಕೆ ಅರಿಶಿನ ಒಂಚೂರು. ಈಗ ಇದಿಷ್ಟನ್ನು ಕಲಿಸ್ಬೇಕು. ನೋಡಿ, ಕಲಸಿದ್ದೀನಿ. ಈ ಹದಕ್ಕೆ ಇರಬೇಕು. ನಾನು ಪುನಃ ಏನು ಹಿಟ್ಟೇನು ಆ್ಯಡ್ ಮಾಡಲಿಲ್ಲ. ಈ ಹದಕ್ಕೆ ಇರಬೇಕು ನೋಡಿ, ಹೀಗೆ ಈ ಹದಕ್ಕೆ ನೋಡಿ, ಸರಿ ನೋಡ್ಕೊಳ್ಳಿ ಹೀಗೆ. ಇದು ಸೌಟಲ್ಲೇ ಬಿಡೋದು, ದೊಡ್ಡ ದೊಡ್ಡದಾಗಿ ಹಾಕೋದು ಇದು. ನೋಡಿ, ಹೀಗೆ ಈ ಹದಕ್ಕೆ ಇರಬೇಕು. ಈಗ ಎಣ್ಣೆ ಇಟ್ಟಿದ್ದೀನಿ, ಕಾದಿದೆ, ಹಾಕೋಣ. ನೋಡಿ, ಈಗ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಈಗ ಒಂದು ಸೌಟ್ ಫುಲ್ಲು ಹೀಗೆ ತಗೊಂಡು ನೋಡಿ, ಇದು ಹಾಕೋದು ಸರಿ ನೋಡ್ಕೊಳ್ಳಿ. ಒಂದು ಸೌಟ್ ತಗೊಂಡು ಹೀಗೆ ಮಧ್ಯದಲ್ಲಿ ಬಿಟ್ಬಿಡ್ಬೇಕು. ಬಿಟ್ಟು ಅದನ್ನು ಹೀಗೆ ಹರಡಿಸ್ಬೇಕು. ಹೀಗೆ ನೋಡಿ, ಅಲ್ಲೇ ಸೌಟಲ್ಲೇ ಹರಡಿಸ್ಬೇಕು.
ರೊಟ್ಟಿ ಹಾಕ್ತೀವಲ್ಲ ಹಾಗೆ, ರೊಟ್ಟಿಯಲ್ಲಿ ಹೇಗೆ ಅಗಲ ಬರುತ್ತೋ ಆ ಥರ ರೊಟ್ಟಿ ಥರ ಬರುತ್ತಿದು. ಸ್ವಲ್ಪ ಹೊತ್ತು ಹಾಗೇ ಬಿಟ್ಬಿಡಬೇಕು. ಇದು ಅಲ್ಲಿ ತುಂಬ ಫೇಮಸ್ಸು ತಮಿಳ್ನಾಡಲ್ಲಿ. ನೀವು ಆಚೆ ಎಲ್ಲ ಹೋದರೆ ಹೋಟ್ಲಲ್ಲಿ ಕೇಳಿ, ತಮಿಳ್ನಾಡಿಗೆಲ್ಲ ಹೋದಾಗ ರಾಜಪಾಳ್ಯಂ ವಡೆ ಅಂತ. ಅದು ನಾವು ಕೈಯಲ್ಲಿ ತಟ್ಟಿ ಹಾಕೋದಲ್ಲ, ಒಂದು ಸೌಟ್ ಬಿಟ್ಟು ಅಲ್ಲೇ ಸೌಟಲ್ಲೇ ಹೀಗೆ ಹೀಗೆ ಸ್ಪ್ರೆಡ್ ಮಾಡಬೇಕು. ಒಂಚೂರು ಬೇಯಲಿ ನೋಡಿ. ಇವಾಗ ಒಂದು ಸೈಡ್ ಆಗಿದೆ, ಈಗ ತಿರ್ಗಿಸೋಣ ಇನ್ನೊಂದು ಸೈಡಿಗೆ. ಮೆತ್ತಗೆ ತಿರ್ಗಿಸ್ಬೇಕು, ಇಲ್ಲ ನೋಡಿ ಹೀಗಾಗ್ಬಿಡುತ್ತೆ. ಇನ್ನೊಂದು ಸೈಡ್ ಕೂಡ ಬೇಯಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ, ದೊಡ್ಡದಾಗಿ ಹಾಕಿರ್ತೀವಲ್ಲ. ಸೊ ವೆಜಿಟೇಬಲ್ಸ್ ಎಲ್ಲ ಇದೆ ನೋಡಿ. ಇವಾಗ ಆಗಿದೆ, ತೆಗಿತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲ ವೆಜಿಟೇಬಲ್ಸ್ ಇದೆ, ಗರ್ಗರಿಯಾಗಿರುತ್ತೆ ಎಣ್ಣೆಯಲ್ಲಿ ಕರ್ದದ್ದು. ಸರಿ ಎಣ್ಣೆ ಒರಗಿಸಿ ತೆಗಿಬೇಕು. ಇದೇನು ಎಣ್ಣೆ ತುಂಬ ಹಿಡಿಯೋದಿಲ್ಲ, ಸೋಡಾ ಕೂಡ ಹಾಕಲಿಲ್ಲ ನಾವು. ಸೊ ಹೀಗೆ ಒರಗಿಸಿ ಎಣ್ಣೆ ನೋಡಿ. ಈಗ ಇನ್ನೊಂದು ಹಾಕೋಣ. ನೋಡ್ಕೊಳ್ಳಿ ಹೇಗೆ ಹಾಕೋದು ಅಂತ. ಒಂದು ಸೌಟ್ ಫುಲ್ ತೊಗೊಳ್ಬೇಕು. ಹೀಗೆ ಬಿಟ್ಟು ಹೀಗೆ ಇದರಲ್ಲೇ ಸೌಟಲ್ಲೇ ಹರಡಬೇಕು. ಬೇಯಲಿ ನೋಡಿ. ಈಗ ಆಗಿದೆ, ತೆಗಿತಾ ಇದ್ದೀನಿ. ಇನ್ನೊಂದು ಹಾಕ್ಬಿಡೋಣ. ಬೇಯಲಿ ನೋಡಿ. ಈಗ ಇದು ಕೂಡ ಆಗಿದೆ, ಆಫ್ ಮಾಡ್ತೇನೆ ನಾನು. ಸ್ಟವ್ ಆಫ್ ಮಾಡಿದ್ದೀನಿ. ಇದನ್ನು ಚಟ್ನಿ ಒಟ್ಟಿಗೆ ತಿನ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಹುರ್ಗಡ್ಲೆ ಮತ್ತು ತೆಂಗಿನಕಾಯಿ ಹಾಕಿ ಚಟ್ನಿ ಮಾಡಿದ್ದೀನಿ. ನೋಡಿ, ರಾಜಪಾಳ್ಯಂ ವಡೆ ರೆಡಿಯಾಗಿದೆ. ಮಾಡಿ ನೋಡಿ ಮನೇಲಿ ಹೇಗಿದೆ ಅಂತ ತಿಳಿಸಿ. ನೋಡಿ ಇವಾಗ ಹೇಗಿದೆ ಅಂತ ನೋಡೋಣ. ನೋಡಿ, ಹೀಗೆ ಚಟ್ನಿ ಲದ್ದು ತಿಂತಾಯಿದ್ರೆ ಎಷ್ಟು ಮಜವಾಗಿರುತ್ತೆ ಗೊತ್ತಾ? ಒಂದು ಸಲ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.